ಸ್ನೇಹಿತರೆ, ಮತ್ತೊಮ್ಮೆ ಕನಕಪುರ ಕಥೆಗಳಿಗೆ ಆದರದ ಸ್ವಾಗತ. ಸೊ ನಾನೇನು ಲಾಸ್ಟ್ ಕಳೆದ ವಿಡಿಯೋದಲ್ಲಿ ಹೇಳಿದೆ, ದೇವಾಲಯ ಬೃಹದಾಕಾರವಾಗಿತ್ತು, ಆದ್ರೆ ಈಗ ಏನು ಗರ್ಭಗುಡಿ ಅಷ್ಟೇ ಇದೆ, ಮಿಕ್ಕಿದ ಎಲ್ಲಾ ದೇವಾಲಯ ಇಲ್ಲ. ಏನಾಯ್ತು ಅಂತ ಆ ಕಥೆನ ಖಂಡಿತವಾಗ್ಲೂ ಹೇಳ್ತೀನಿ. ಇಲ್ಲಿ ನೋಡಿ, ಇಲ್ಲಿ ನಿಮ್ಗೆ ಒಂದು ಕಲ್ಲು ಕಾಣ್ತಾ ಇರ್ಬೋದು, ಅದು ದೇವಾಲಯದ ಕಂಬ. ಈ ರೀತಿ ಕಂಬಗಳು, ಕಲ್ಲುಗಳು ಇಲ್ಲಿ ಹಲವು ಸಿಗುತ್ತೆ, ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲೊಂದಿದೆ, ಇದರ ಇತಿಹಾಸ ಹೇಳ್ತೀನಿ. ನೋಡಿ, ಇಲ್ಲೊಂದು ನಿಮ್ಗೆ ಕಾಣ್ತಾ ಇರ್ಬೋದು. ಹಾಗೆ ನಾನು ಮುಂದೆ ಹೋದ್ರೆ ನೋಡಿ, ಇಲ್ಲೂ ಒಂದಿದೆ. ಸೊ ನಿಮಗೆ ಕಾಣ್ತಾ ಇದೆ ಅಂತ ತಿಳ್ಕೊಳ್ತೀನಿ. ಸೊ ಈಗ ಬನ್ನಿ ಕತೆಗೆ ಹೋಗೋಣ. ಏನಾಯ್ತು ದೇವಾಲಯ, ಯಾಕೆ ದೇವಾಲಯ ಈಗ ಇಲ್ಲ? ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎದುರುಗಡೆ ನಿಮಗೆ ಒಂದು ಹಳ್ಳದ ರೀತಿ ಅಥವಾ ಹೊಳೆ ರೀತಿ ಕಾಣ್ತಾ ಇದೆ. ಸರಿಯಾಗಿ ಗಮನಿಸಿ. ಕೆಳಗಡೆ ಹೋಗಿ ಮತ್ತೆ ಅದನ್ನ ಇನ್ನೂ ಸಂಪೂರ್ಣವಾಗಿ ತೋರಿಸ್ತೀನಿ ನಿಮ್ಗೆ. ಅಲ್ಲೇನು ಕಲ್ಲುಗಳನ್ನ ತೋರಿಸ್ದೆ, ಏನು ಕಂಬಗಳು ಮತ್ತೆ ಕಂಬಗಳ ಮೇಲೆ ಇಡುವಂತ ಕಲ್ಲುಗಳು. ಇಲ್ಲಿ ನೋಡಿ, ಈ ಹೊಳೆ ಇಲ್ಲಿಂದ ಹರ್ಕೊಬರುತ್ತೆ. ನೀವಿಲ್ಲಿ ಇಲ್ಲಿಗೆ ಈ ಜಾಗಕ್ಕೆ ಬಂದ್ರೆ ನಿಮ್ಗೆ ಗೊತ್ತಾಗತ್ತೆ, ಹೊಳೆ ಹರಿಲಿಕ್ಕೆ ಆ ಕಡೆಗೇನೆ ಏನು ಡೌನ್ ಇರೋದು, ಅಂದ್ರೆ ಏನು ಆ ನಾವೇನ್ ಹೇಳ್ತೀವಿ, ಇಳಿಜಾರು ಇರೋದು ಆ ಕಡೆಗೆ. ಆದ್ರೆ ಆ ಹೊಳೆ ಹಿಂಗ್ ಬಂದು ಇಲ್ಲಿ ತಿರ್ಕೊಂಡಿದ್ದೆ, ಇಲ್ಲಿ ಬಂದು ಹೊಳೆ ಇಲ್ಲಿ ತಿರುಗಿದೆ, ನಿಮ್ಗೆ ಕಾಣ್ಬೋದು ನೋಡಿ. ಇಲ್ಲಿ ಬರೋದು, ಅಲ್ಲಿಂದ ಬರೋದು ಇಲ್ಲಿ ತಿರುಗಿದೆ. ಇದೇನಿದೆಯಾ ಇತಿಹಾಸ ಅಂತ ಹೇಳಿದ್ರೆ, ಆ ದೇವಾಲಯ ಮೇಲ್ಗಡೆ ಇತ್ತು. ನೂರಾರು ವರ್ಷಗಳ ಹಿಂದೆ ತಾಯಿ ಗಂಗಮ್ಮ ಅತಿ ಜೋರಾಗಿ ಹರ್ಕೊಬಂದು ಇಲ್ಲಿ ಹಿಂಗೆ ಇಲ್ಲೇ ಹೋದ್ರೆ ಮುಂದೆ ತಮ್ಮಡಗೇರಿ, ನಾನೇನ್ ಹೇಳ್ದೆ, ಆ, ತಮ್ಮಡಗೇರಿಯ ಒಂದು ಹಳ್ಳಿ ಇದೆ ಅಂತ, ಆ ಹಳ್ಳಿ ಇರುತ್ತೆ. ಸೊ ಗಂಗಮ್ಮ ತಾಯಿ ಆ ಹಳ್ಳಿನ ಕೊಚ್ಕೋಗೋ ರಭಸದಲ್ಲಿ ಹರ್ಕೋ ಬರ್ತಿರ್ಬೇಕಾದ್ರೆ, ಸೊ ಇಲ್ಲಿರೋ ಆನೆಗಳು, ಜಿಂಕೆಗಳು, ಎಲ್ಲಾ ಪ್ರಾಣಿಗಳು, ಪ್ರಾಣಿ ಪಕ್ಷಿಗಳೆಲ್ಲ ಏನು ಜೋರಾಗಿ ಶಬ್ದ ಮಾಡ್ ಮಾಡಿದಾಗ ಮಲಗಿರುವಂತಹ ಶಿವನಾಂಕಾರ ಸ್ವಾಮಿಗೆ ಎಚ್ಚರ ಆಗತ್ತೆ. ಎಚ್ಚರ ಆಗಿ ಬಂದು ನೋಡಿದಾಗ ತಾಯಿ ಗಂಗಮ್ಮ ಅತಿ ವೇಗವಾಗಿ ಆ ತಮ್ಮಡಗೇರಿನೇ ಮುಳುಗ್ಸೋ ಆ ರೀತಿಯಲ್ಲಿ ಹೋಗ್ತಾ ಇರ್ತಾಳೆ. ಆ ಏನು ಗಂಗಮ್ಮ ತಾಯಿನ ತನ್ನ ಮಂಡಿ ಊರಿ ಇಲ್ಲಿ ಸ್ವಾಮಿ ಅಡ್ಗಟ್ತಾರೆ. ಅಡ್ಗಟ್ಟಾಗ ತಾಯಿ ಕೇಳ್ತಾಳೆ, ಯಾಕೆ ನನ್ನ ಅರಿವನ್ನ ನೀನು ಆ ನಿಲ್ಲಿಸ್ತಾ ಇದೀಯ ಸ್ವಾಮಿ ಅಂತ. ಆಗ ಸ್ವಾಮಿ ಹೇಳ್ತಾರೆ, ನೀನು ನನ್ನ ತಮ್ಮಡಗೇರಿನೆಲ್ಲ ಮುಳುಗಿಸ್ಬಿಟ್ರೆ ಆ ನನ್ನ ಏನ್ ಪೂಜೆ ಮಾಡೋರು ಯಾರು, ನನ್ನನ್ನ ಆ, ಏನು ಇಲ್ಲಿ ಆ, ಬ- ಬರೋ ಭಕ್ತಾದಿಗಳಿಗೆ ಪೂಜೆ ಮಾಡಿ ಕೊಡೋರು ಯಾರು ಅಂತ ಕೇಳಿದಾಗ ತಾಯಿ ಕೇಳ್ತಾಳೆ, ಈಗ ನಾನೇನ್ ಮಾಡ್ಲಿ ಅಂತ. ನೀನು ತಮ್ಮಡಗೇರಿ ಅಂತೂ ಮುಳುಗಿಸ್ಬೇಡ ಅಂತ ಹೇಳ್ಬಿಟ್ಟೆ, ಈಗ ನಾನೇನ್ ಮಾಡ್ಲಿ ಅಂದಾಗ ಆಗ ಸ್ವಾಮಿ, ನೀನು ನನ್ನ ಗುಡಿ ಏನಿದೆ ಈ ದೊಡ್ಡದ್ ಬೃಹದಾಕಾರವಾದ ಗುಡಿ, ಅದನ್ನು ಬೇಕಾದ್ರೆ ನೀನ್ ತಗೋಗು, ನಾನು ನನ್ನ ತಮ್ಮಡಗೇರಿ ಮಾತ್ರ ಬಿಡೋದಿಲ್ಲ ಅಂತ ಹಠ ಮಾಡಿ ಶಿವನಂಕಾರ ಸ್ವಾಮಿ ಕೂತಾಗ, ಸೊ ಅಲ್ಲಿ ಬಂದಂತ ಆ, ಏನು ನೀರು ಇಲ್ಲಿ ತಿರುಗಿ ಮತ್ತೆ ಹಿಂಗೆ ಹೋಗುತ್ತೆ. ಇಲ್ಲೇನಿತ್ತು ಗುಡಿನ ಇದನ್ನೆಲ್ಲ ಕೊಚ್ಕೋ ಹೊಟ್ಟೋಗ್ಬಿಡುತ್ತೆ. ಆ ಅದ್ರ ಮೇಲಿದ್ದ ಚಿನ್ನದ ತೇರು, ಮುಕ್ಕಾಲು ವಾಸಿ ಗುಡಿ ಎಲ್ಲ ಹೊಟ್ಟೋಗುತ್ತೆ. ಈಗೇನು ಅದು ಉಳಿದಿದೆ ಅಷ್ಟು ಮಾತ್ರ ಇದೆ. ಅದು ಇದ್ರ ಇತಿಹಾಸ. ಸೊ ಆಗ ಶಿವನಂಕಾರ ಸ್ವಾಮಿ ಕೋಪಗೊಂಡಂತ ಶಿವನಂಕಾರ ಸ್ವಾಮಿ ಏನು ತಾಯಿಗೆ ಒಂದು ಶಾಪ ಕೊಡ್ತಾರೆ. ನೀನು ಮತ್ತಿ ಮರದ ಉದ್ದ ಬಂದು ಅಂತ ಹೇಳಿದ್ರೆ, ಮತ್ತಿ ಮರ ಅಂದ್ರೆ ಅತ್ಯಂತ ಎತ್ತರವಾಗಿರುತ್ತೆ. ಉದಾಹರಣೆಗೆ ಇಲ್ಲಿ ನೋಡಿ, ಅಷ್ಟು ಎತ್ತರವಾಗಿ ನೀರ್ ಬಂದ್ರು ಇಲ್ಲಿ ಮಧ್ಯಾಹ್ನದ ಹೊತ್ತಿಗೆ ಅದು ಏನು ಬತ್ತೋಗು ಅಂದ್ಬಿಟ್ಟು ಒಂದು ಶಾಪ ಕೊಡ್ತಾರೆ. ಆ ಶಾಪದಿಂದ ಇಲ್ಲಿ ಎಷ್ಟೇ ಜೋರಾಗಿ ನೀರ್ ಬರ್ಲಿ, ಆ, ಮಧ್ಯಾಹ್ನದ ಮೀನ್ಸ್ ಮಧ್ಯಾಹ್ನ ಸಮಯದ ವೇಳೆಗೆ ಅದು ಬತ್ತೋಗುತ್ತೆ. ಅದು ಇಲ್ಲಿನ ಏನು ಸ್ಥಳ ಪುರಾಣ. ಸೊ ನೀವು ಇಲ್ಲಿ ಬಂದ್ರೆ ನಿಮ್ಗೆ ಕಲ್ಲುಗಳನ್ನ ತೋರಿಸ್ತೀನಿ ನೋಡಿ. ಮಳೆ ಜೋರಾಗಿ ಬಂದಾಗ ಇಲ್ಲಿ ಏನು ಮರಳು ತುಂಬಿ ಹಿಂಗಾಗಿದೆ ನೋಡಿ. ಅಲ್ಲಿಂದ ಹರ್ಕೊಂಡ್ ಬಂದಿದ್ದು ಹಂಗ್ ಹೋಗ್ಬೇಕಾಗಿತ್ತು, ಆದ್ರೆ ಅದು ಹಿಂಗ್ ತಿರ್ಕೊಂಡು ಇಲ್ಲಿರೋ ದೇವಾಸ್ ದೇವಸ್ಥಾನ ಎಲ್ಲ ಆಪೋಷಣ ತಕೊಂಡು ಹಿಂಗ್ ಹೋಗಿದೆ ನೋಡಿ. ಜ ಈ ಸಲ ಮಳೆ ಜೋರಾಗಿ ಆಗಿರೋದ್ರಿಂದ ಆ, ಹಳ್ಳನೂ ಜೋರಾಗಿ ಬಂದಿದೆ. ಸೊ ಅದು ಇಲ್ಲಿನ.